ಬಡವರಿಗೆ ಭೂಮಿ ಕೊಟ್ಟವರೇ ಕಾಂಗ್ರೆಸ್ನವರು, ಉಳುವವನೇ ಭೂಮಿ ಒಡೆಯ ಕಾರ್ಯಕ್ರಮ ಮಾಡಿದ್ದೆ ಕಾಂಗ್ರೆಸ್. ಬಿಜೆಪಿ ಆವಾಗ ಸಾಹುಕಾರ ಪರವಾಗಿ ಕಾರ್ಯಕ್ರಮಕ್ಕೆ ವಿರೋಧ ಮಾಡಿದ್ರು ಎಂದು ಸಚಿವ ಸಂತೋಷ್ ಲಾಡ್ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು. Hubali ಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವರು ಉತ್ತರ ಕೊಟ್ಟಿದ್ದಾರೆ, ಅದರ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ ಎಂದರು. ವಕ್ಫ್ ವಿರೋಧಿಸಿ ಬಿಜೆಪಿ ಹೋರಾಟದಲ್ಲಿ ಬಣಗಳ ವಿಚಾರವಾಗಿ ಮಾತನಾಡಿದ ಸಚಿವರು, ವಕ್ಫ್ ವಿಚಾರದಲ್ಲಿ ಎಲ್ಲಾ ಸರ್ಕಾರಗಳು ನೋಟಿಸ್ ಕೊಟ್ಟಿವೆ. 4567 ಬಿಜೆಪಿ ಕಾಲದಲ್ಲಿ ಮೊಟೇಶನ್ ಚೇಂಜ್ ಆಗಿವೆ. ಇದರ ಬಗ್ಗೆ ಬಿಜೆಪಿಯವರು ಚರ್ಚೆ ಮಾಡ್ತಾರಾ? ಅವರ ಕಾಲದಲ್ಲಿ ನಮ್ಮ ಕಾಲದಲ್ಲಿ ಎಷ್ಟು ನೋಟಿಸ್ ಆಗಿವೆ? ಇದರ ಬಗ್ಗೆ ಸರ್ಕಾರ ಆದಷ್ಟು ಬೇಗ ಉತ್ತರ ಕೊಡುತ್ತದೆ. ಬಿಜೆಪಿಯವರು ರಾಜಕೀಯಕ್ಕೆ ಬಳಸಿಕೊಳ್ಳಲು ಮುಂದಾಗಿದ್ದಾರೆ, ಬೇಳೆ ಬೇಯಿಸಿಕೊಳ್ಳಲು ಹೊಸ ಪ್ರಯತ್ನ ಮಾಡುತ್ತಿದ್ದಾರೆ, ಎಲ್ಲಿಯೂ ಅದು ಕ್ಲಿಕ್ ಆಗಲಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅಲ್ಲ, ಈಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಉತ್ತರ ಕೊಟ್ಟಿದ್ದಾರೆ. ನನಗೆ ಅದ್ರ ಬಗ್ಗೆ ಮಾಹಿತಿ ಇದೆ, ಬಟ್ ಆದರೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಉತ್ತರ ಕೊಡ್ತಾರೆ. ಅದಕ್ಕೆ ಸಚಿವರು ಇವತ್ತು ಹೋಗ್ತಾ ಇದ್ದಾರೆ ಕೂಡ ಅಲ್ಲಿ.
ಅಲ್ಲ ಸರ್, ಏನು ಮೂಲ ಸಮಸ್ಯೆ ಇರ್ಬೋದು?
ನನಗೆ ನಿನ್ನೆ ತಾನೇ ನಾನು ಬಂದಿರತಕ್ಕಂಥದ್ದು, ಸಂಪೂರ್ಣ ಮಾಹಿತಿ ಇಲ್ಲ ನೀವು ಹೇಳಿರ್ತಕ್ಕಂಥದ್ದು. Because ಅದು ಯಾವ ರೀತಿ ಎದಕ್ಕೋಸ್ಕರ ಆಗಿದೆ ಅಂತ ನನಗೆ ಮಾಹಿತಿ ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸಂಪೂರ್ಣ.
ಸರ್, ಬಿಜೆಪಿಯಲ್ಲಿ ಒಳ ಜಗಳ ಜಾಸ್ತಿ ಆಗಿದೆ ಸರ್. ವಕ್ಫ್ ವಿಚಾರವಾಗಿ ಅವರು ಮೂರು ತಂಡ, ಇನ್ನೊಂದು ಎಕ್ಸ್ಟ್ರಾ.
ಈಗ ವಕ್ಫ್ ವಿಚಾರವಾಗಿ ಜಾಗೃತಿ ಮಾಡ್ತಂದವ್ರು ತಾವೇ ಡಿವೈಡ್ ಆಗ್ಬಿಟ್ಟಿದ್ದಾರೆ ಅಂತ ಒಂದು ಯತ್ನಾಳ್ ಬಣ.
ಮೂರ್ ತಂಡಗಳು ಮಾಡ್ಕೊಂಡಿದ್ದಾರೆ. ಈಗ ನಾನು ಮಾಧ್ಯಮದವ್ರಿಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ, ಈ ವಕ್ಫ್ ವಿಚಾರದಲ್ಲಿ ಎಲ್ಲ ಸರ್ಕಾರಗಳು ನೋಟಿಸ್ಗಳು ಕೊಟ್ಟಿದ್ದಾವೆ. ವಿಶೇಷವಾಗಿ 4567, ಎಷ್ಟ್ರಿ? 4567 ಇವ್ರ ಕಾಲದಲ್ಲಿ, ಯಾರ ಕಾಲದಲ್ಲಿ? ಬಿಜೆಪಿ ಕಾಲದಲ್ಲಿ ಮುಟೇಷನ್ ಚೇಂಜ್ ಆಗಿದೆ. ನಮ್ಮದು ನೋಟಿಸ್ ಹೋಗೋದ್ರ ಜೊತೆಗೆ ಕೆಲವು ಮುಟೇಷನ್ ಚೇಂಜ್ ಆಗಿರ್ಬೋದು, ಇವ್ರದ್ದು ನೋಟಿಸೇ ಹೋಗಿಲ್ಲ. 4567 ಮುಟೇಷನ್ಗಳು ಚೇಂಜ್ ಆಗಿದ್ದಾವೆ. ಯಾರ ಅವಧಿಯಲ್ಲಿ?
ಬಿಜೆಪಿ
ಮತ್ತು ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಅವರು. ಇದ್ರ ಬಗ್ಗೆ ಬೇಡ ಚರ್ಚೆ ಮಾಡೋದು. ನೀವು ಇದನ್ನು ಕೇಳಿ, ನಾವು ಹೇಳಿದ್ ಸರಿ ಇದೆಯೋ ತಪ್ಪಿದೆ ಕೇಳಿ. ಇದು ನಾಳೆ ನಾಡ್ದೆ ನಿಮಗೆಲ್ಲ ಸರ್ಕಾರನ ಉತ್ತರ ಕೊಡುತ್ತೆ. ಅವ್ರ ಕಾಲದಲ್ಲಿ ಎಷ್ಟು ನೋಟಿಸ್ಗಳಾಗಿದ್ದಾವೆ, ನಮ್ಮ ಕಾಲದಲ್ಲಿ ಎಷ್ಟು ನೋಟಿಸ್ ಆಗಿದ್ದಾವೆ. ನೋಟಿಸ್ ಆಗ್ತಕ್ಕಂಥದ್ದು ಇವಾಗಲ್ಲ, ಎಲ್ಲ ಸರ್ಕಾರಗಳು ನೋಟಿಸ್ಗಳು ಮಾಡ್ತಾನೆ ಇದ್ದಾವೆ. ಇದು ಇವರಿಗೆ ರಾಜಕೀಯ ಬೇಕಾಗಿತ್ತು, ಎಲೆಕ್ಷನ್ ಹತ್ರ ಇತ್ತಲ್ಲ, ಅದನ್ನೇನೋ ಬೆಳೆಸ್ಕೊಳ್ಳಿಕ್ಕೆ ಹೋಗೋ ಒಂದು ಪ್ರಯತ್ನ ಮಾಡಿದ್ರು, ಎಲ್ಲಿ ಕ್ಲಿಕ್ ಆಗಿಲ್ಲ. ಸೊ ಇದು ಯಾವಾಗಲೂ ರಾಜಕೀಯ ದೃಷ್ಟಿಯಿಂದ ಮಾಡ್ತಾರೆ ಅನ್ನೋ ಹೊರತು ಸಾರ್ವಜನಿಕರ ಜೀವನ ದೃಷ್ಟಿಯಿಂದ ಮಾಡೋದಿಲ್ಲ. ಇವ್ರು ಯಾವ ಭೂಮಿ ಬಗ್ಗೆ ಮಾತನಾಡ್ತಾರೆ? ಉಳವನ ಒಡೆಯ ಕಾರ್ಯಕ್ರಮ ಮಾಡಿದ್ದ ಕಾಂಗ್ರೆಸ್ ಪಕ್ಷ. ಉಳವನ ಒಡೆಯ ಕಾರ್ಯಕ್ರಮ ಮಾಡಿ ಅವಾಗ ಬಿಜೆಪಿ ವಿರುದ್ಧವಾಗಿತ್ತು. ಬಿಜೆಪಿ ಯಾವಾಗಲೂ ಸಾಹುಕಾರ ಪರವಾಗಿತ್ತು. 10,000 ಎಕರೆ, 15,000 ಎಕರೆ, 50,000 ಎಕರೆ ಯಾರ ಹತ್ರ ಇತ್ತು ಅದನ್ನು ಇಂದಿರಾ ಗಾಂಧಿಯವರು ಕಾನೂನು ಮಾಡಿದ ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿಯವರು ಕಾನೂನು ಮಾಡೋದ ಮುಖಾಂತರ ಬಡವ್ರಿಗೆ ಕೊಡಿಸಿರ್ತಕ್ಕಂಥ ಪಕ್ಷ ನಾವು. ನಾವ್ಯಾಕ್ರಿ ಬಡವ್ರದ ಲ್ಯಾಂಡ್ಗಳು ತಗೊಳ್ಳೋಣ? ಆಮೇಲೆ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಕೂಡ ಕೊಟ್ಟಿದ್ದಾರೆ, ಯಾವುದೇ ರೈತರಿಗೆ ಅನಾನುಕೂಲ ಆಗ್ತಿದ್ರೆ ಅದನ್ನು ನಾವು ಸರಿಪಡಿಸ್ತೀವಿ ಅಂತೇಳಿ ಅವತ್ತಿಂದ ಅವತ್ತೇ ಸ್ಪಷ್ಟೀಕರಣ ಕೊಟ್ಟರು ಕೂಡ ರಾಜಕೀಯವಾಗಿ ಲಾಭ ತಗೊಳ್ಳಕ್ಕೆ ಹೋದರು. ಈಗ 4500 ಇವ್ರ ಅವಧಿಯಲ್ಲಿ ಹೋಗಿತ್ತಲ್ಲ, ಇದ್ರ ಬಗ್ಗೆ ಮತ್ತೆ ಯಾರು ಸರ್ವೆ ಮಾಡಿದ್ರು? ಇವ್ರು ಮಾಡ್ತಾರಂತ ಹೋಗಿ ನಾವು ಲೀಸ್ಟ್ ಕೊಡ್ತೀವಿ ಇನ್ಮೇಲೆ ನಿಮಗೆ, ಅದನ್ನು ಸರ್ವೆ ಮಾಡಿ ಕೇಳರಲ್ಲ ಮತ್ತೆ ಹೋಗಿ ಜಾಗೃತಿ ಮಾಡ್ತಾ ಇದಾರೆ. ಮತ್ತೆ ಇವ್ರ ಕಾಲದಲ್ಲಿ ಆಗಿತ್ತು, ಅದು ಹೆಂಗೆ ಮಾಡೋದೀಗ?
ಈಗ ಜಾಗೃತಿ ಮಾಡೋದನ್ನ ಸರ್, ಕ್ರೆಡಿಟ್ ತಗೊಳಕ್ ಓಡಾಡ್ತಾ ಇದಾರೆ ಸರ್.
ವರದಿ ತಯಾರು ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಅದನ್ನು ಹೇಳ್ಬೇಕಲ್ವಾ ಅವರು?
ಹಾ,
ಜಾಗೃತಿ ಮಾಡ್ತಾ ಇದ್ದಾರೆ, ವರದಿ ತಯಾರು ಮಾಡ್ತಾ ಇದ್ದಾರೆ, ಅದನ್ನು ಹೇಳ್ಬೇಕಲ್ವಾ ಅವರು?
ಯಾರು ಹೇಳ್ಬೇಕು?
ಬಿಜೆಪಿ ಅವರು ಸರ್, ಅಷ್ಟೇ ಹೇಳ್ತಾ ಇದ್ದಾರೆ ಈಗ ಅವರು.
ಅಲ್ಲ ಸರ್, ಈಗ.
ಅದೇ ರೀ, ಈಗ ನಾವು ಅದನ್ನೇ ಕೇಳ್ತಾ ಇರೋದು. ನಾವು ಸಂಪೂರ್ಣ ಮಾಹಿತಿ ತಗೊಂಡು ಅವ್ರಿಗೆ.
Yallappa Kundgol, ONSPOT News, Hubballi. ಕರ್ನಾಟಕದ ಪ್ರತಿಷ್ಠಿತ ಫರ್ನಿಚರ್ ಶೋರೂಮ್ ವತಿಯಿಂದ ಫರ್ನಿಚರ್ ಎಕ್ಸ್ಪೋ ಈಗ ನಿಮ್ಮ ಕಲಬುರಗಿ ನಗರದಲ್ಲಿ ಪ್ರಾರಂಭ. Up to 75% discount ಹಾಗೂ ಡಬಲ್ ಧಮಾಕ ಆಫರ್ನೊಂದಿಗೆ ಫಸ್ಟ್ ಧಮಾಕ ಆಫರ್, ಕಾರ್ನರ್ ಸೋಫಾ ಖರೀದಿ ಮೇಲೆ 5 ಪೀಸ್ ಬೆಡ್ರೂಮ್ ಸೆಟ್ ಫ್ರೀ ಹಾಗೂ 5 ಪೀಸ್ ಬೆಡ್ರೂಮ್ ಸೆಟ್ ಖರೀದಿ ಮೇಲೆ 3+1 1+1 sofa free. Second dhamaka offer, TV unit ಖರೀದಿ ಮೇಲೆ ಶೂ ರ್ಯಾಕ್ ಫ್ರೀ ಮತ್ತು ಕಾಟ್ ಖರೀದಿ ಮೇಲೆ ಮ್ಯಾಟ್ರೆಸ್ ಹಾಗೂ 2 ಪಿಲ್ಲೋ ಫ್ರೀ. ನಮ್ಮಲ್ಲಿ 0% ಇಂಟ್ರೆಸ್ಟ್ ನಲ್ಲಿ ಬಜಾಜ್ ಫೈನಾನ್ಸ್ ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. ಡಿಸೆಂಬರ್ 5ರಿಂದ ಡಿಸೆಂಬರ್ 22ರವರೆಗೆ ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, ಕಲಬುರಗಿ. ಸಮಯ ಬೆಳಗ್ಗೆ 10ರಿಂದ ರಾತ್ರಿ 9 ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9767657208.